ನಮಸ್ಕಾರ, ನಾನು ಡಾಕ್ಟರ್ ಪದ್ಮಿನಿ ಪ್ರಸಾದ್, ಸ್ತ್ರೀರೋಗ ತಜ್ಞರು, ಲೈಂಗಿಕ ತಜ್ಞರು. ಇಂದಿನ chitraloka ಯೂಟ್ಯೂಬ್ ಕಾರ್ಯಕ್ರಮದಲ್ಲಿ ನಾನು ಮಾತಾಡ್ತಿರುವಂಥ ವಿಷಯ ಲೈಂಗಿಕತೆ ಅಥವಾ ದಾಂಪತ್ಯ ಜೀವನ, ಲೈಂಗಿಕ ಸಂಪರ್ಕ ಅದು ಬರೀ ಚಿಕ್ಕ ವಯಸ್ಸಿನವರಿಗೆ, ಯೌವನದವರಿಗೆ, ಯುವ ಜನಾಂಗಕ್ಕಷ್ಟೇ ಮಾತ್ರ ಸೀಮಿತವೇ ಅನ್ನೋದು ಒಂದು ಬಹಳ ದೊಡ್ಡ ಪ್ರಶ್ನೆ ಅಲ್ವೇ? ಲೈಂಗಿಕತೆ ಅನ್ನೋದು ಪ್ರತಿ ವ್ಯಕ್ತಿಯು ಹುಟ್ಟಿನಿಂದ ಸಾವಿನವರೆಗೆ ಇರುವಂಥ ಒಂದು ಅವಿಭಾಜ್ಯ ಅಂಗ. ಎಷ್ಟೋ ಸಲ, ಕೆಲವು ಸಲ ನಾವು ಪ್ರಶ್ನೆ ಕೇಳಿದಾಗ, ಪೇಷಂಟ್ಸ್ ಬಂದು ನಮ್ಮ ಹತ್ರ ಕೇಳಿದಾಗ, ಯಾವ ವಯಸ್ಸಿನ ತನಕ ನಾವು ಲೈಂಗಿಕ ಸಂಪರ್ಕ ಇಟ್ಕೋಬೋದು, ನನಗೆ ಇವಾಗ ಎಪ್ಪತ್ತು ವರ್ಷ ಅಥವಾ ನನಗೀಗ ಎಂಬತ್ತು ವರ್ಷ, ನಾವು ಲೈಂಗಿಕ ಸಂಪರ್ಕ ಇಟ್ಕೊಂಡ್ರೆ ತಪ್ಪಾಗತ್ತಾ, ಯಾವ ವಯಸ್ಸಿನ ತನಕ ಇಟ್ಕೊಂಡ್ರೆ ಒಳ್ಳೇದು ಅಥವಾ ಇಟ್ಕೊಳ್ಳದೇ ಇದ್ರೆ ಒಳ್ಳೇದಾ, ಇಂಥವೆಲ್ಲ ಪ್ರಶ್ನೆಗಳು ಮೂಡೋದು ಬಹಳ ಸಹಜ. ಮತ್ತು ಹಲವಾರು ಪೇಷಂಟ್ಸು ಅಥವಾ ಜನರು ಕೂಡ ನನ್ನ ಹತ್ರ ಬಂದು ಈ ಪ್ರಶ್ನೆಗಳನ್ನು ಕೇಳ್ತಾರೆ. ಸಾಮಾನ್ಯವಾಗಿ ಎಲ್ಲ ಕಡೆ ಕತೆ ಕಾದಂಬರಿಗಳು, ಸಿನಿಮಾದಲ್ಲಿರ್ಬೋದು, ಇದನ್ನು ಯುವ ಜನಾಂಗದ ಅಥವಾ ಚಿಕ್ಕ ವಯಸ್ಸಿನವರ ಲೈಂಗಿಕತೆಯನ್ನು ವೈಭವೀಕರಿಸೋದನ್ನು ನಾವು ನೋಡ್ತೇವೆ. ಒಂದು ವಯಸ್ಸಾದ ನಂತರ ಲೈಂಗಿಕತೆ ಬಗ್ಗೆ ಮಾತಾಡೋದು ತಪ್ಪು ಅಂತ ಅನ್ನೋ ಥರ ಅದೊಂದು ಕೇಳಬಾರದು ಪ್ರಶ್ನೆ, ಅಥವಾ ಅದನ್ನು ಮಾಡಿದರೆ ಒಂದು ಅಪರಾಧಿ ಮನೋಭಾವದಿಂದ ಕುಗ್ಗಿ ಹೋಗೋದು, ಹೇಗೆ ವೈದ್ಯರ ಹತ್ರ ಕೇಳೋದು, ಅವ್ರು ತಪ್ಪು ತಿಳ್ಕೊಳ್ತಾರ, ನಮ್ಮನ್ನು ನೋಡಿ ನಗ್ತಾರ, ಇಂಥವೆಲ್ಲ ಪ್ರಶ್ನೆಗಳು ಹಲವಾರು ಜನರಲ್ಲಿ ಮೂಡುತ್ತೆ. ಮತ್ತು ಇದು ನಿಜ ಸ್ಥಿತಿ ಏನು, ಎಲ್ಲಿಯವರೆಗೆ ಅವರು ಲೈಂಗಿಕ ಸಂಪರ್ಕ ಇಟ್ಕೋಬೇಕು ಅನ್ನೋದು ಕೂಡ ಒಂದು ಬಹಳ ಮುಖ್ಯ ಪ್ರಶ್ನೆ. ಸೆಕ್ಸ್ ಹ್ಯಾಸ್ ನೋ ಎಕ್ಸ್ಪೈರಿ. ಅವರು ಈ ಜೀವಂತವಾಗಿರುವ ತನಕ ತೊಂಬತ್ತು ನೂರು ವರ್ಷದಲ್ಲಾದರೂ ಕೂಡ ಅವರ ಅವಕಾಶಗಳು ಅಥವಾ ಅವರ ದೈಹಿಕ ಮಾನಸಿಕ ಸ್ಥಿತಿಗತಿಗಳ ಇತಿಮಿತಿಯಲ್ಲಿ ಎಷ್ಟು ಸಾಧ್ಯವೋ, ಯಾವ ರೀತಿ ಯಾವ ಲೈಂಗಿಕ ಸಂವೇದನೆ ಅದು ಸಾಧ್ಯವೋ ಅಥವಾ ಚಟುವಟಿಕೆಗಳು ಸಾಧ್ಯವೋ ಅಲ್ಲಿ ತನಕ ಇಟ್ಕೊಳ್ಳೋದ್ರೊಳಗೆ ಯಾವುದೇ ತಪ್ಪಿಲ್ಲ. ಯಾಕಂದರೆ ಇದು ಇಳಿ ವಯಸ್ಸಿನ ತನಕ ಲೈಂಗಿಕತೆ, ಲೈಂಗಿಕ ಭಾವನೆಗಳು, ಲೈಂಗಿಕ ಚಟುವಟಿಕೆಗಳು ಒಂದು ವ್ಯಕ್ತಿಗೆ ಸಾಧ್ಯವಾಗ್ಬೋದು. ಹೊರದೇಶದಲ್ಲಿ ನಾವು ನೋಡೋದಾದರೆ ಈ ಎಂಬತ್ತು ತೊಂಬತ್ತು ವಯಸ್ಸಿನಲ್ಲಿ ಕೂಡ ಅವರು ಹೊಸದಾಗಿ ಮದುವೆ ಆಗೋದನ್ನು ನೀವೆಲ್ಲ ನೋಡಿರ್ಬೋದು, ಓದಿರ್ಬೋದು. ಎಷ್ಟೋ ಸಲ ಸ್ತ್ರೀಯರು ಏನನ್ಕೊಳ್ತಾರೆ, ಋತುಬಂಧದ ನಂತರ ಋತುಬಂಧ ಅನ್ನೋದು ಅವರ ಲೈಂಗಿಕ ಜೀವನದ ಕೊನೆ ಅಂತ ಅನ್ಕೊಳ್ತಾರೆ. ಮುಟ್ಟು ನಿಂತ ತಕ್ಷಣ ಅದು ಲೈಂಗಿಕ ಜೀವನದ ಕೊನೆ, ಇನ್ನೇನು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಆದರೂ ಅದರದ್ದು ನಮ್ಗೆ ಈಗ ಯಾಕೆ. ಎಷ್ಟೋ ಸಲ ಅವರು ಗ ಅವರ ಪುರುಷರು ಅದನ್ನು ಆಸಕ್ತಿನ ವ್ಯಕ್ತಪಡಿಸಿದಾಗ, ಇನ್ಯಾಕೆ ಇನ್ನೂ ನಿಮ್ಮ ಚಟ ಬಿಟ್ಟಿಲ್ವಾ ನೀವು, ಮಕ್ಕಳಾಯ್ತು ಮೊಮ್ಮಕ್ಕಳಾಯ್ತು, ಇಷ್ಟೆಲ್ಲ ವಯಸ್ಸಾದರೂ ಕೂಡ ನಿಮ್ಗಿನ್ನೂ ಆಸೆ ಬಿಟ್ಟಿಲ್ವಾ ಅಂತ ಒಂದು ಛೇಡ್ಸೋದು, ಅಥವಾ ಸ್ತ್ರೀಯರಲ್ಲಿ ಇರುವಂಥ ನಮ್ಮ ಸಮಾಜದಲ್ಲಿ ಬಂದಿರೋ ಅಂಥ ಇದು ಒಂದು ತಪ್ಪು ತಿಳುವಳಿಕೆ, ಅಥವಾ ಅವರ ಒಂದು ಮಾನಸ ಮಾನಸಿಕವಾಗಿ ಅವರ ಅದಕ್ಕೆ ಇರುವಂಥ ಒಂದು ತಯಾರಿ.
ಆದರೆ ಋತುಬಂಧ ಅನ್ನೋದು ಮುಟ್ಟು ನಿಲ್ಲೋದು ಒಂದು ನಲವತ್ತೈದು ಐವತ್ತು ವಯಸ್ಸಾದರೆ, ಇಂದಿನ ದಿನಗಳಲ್ಲಿ ಅವರ ಆಯಸ್ಸು ಕೂಡ ಹೆಚ್ಚುತ್ತಾ ಇದೆ. ಒಂದೆಲ್ಲ ಸ್ತ್ರೀಯರು ಕೂಡ ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷ ನೂರು ವರ್ಷ ತನಕ ಬದುಕೋ ಸಾಧ್ಯತೆಗಳು ಇದೆ. ಹಾಗಾಗಿ ಅವರ ಜೀವನದ ಒಂದು ಮೂರನೇ ಒಂದು ಭಾಗನ ಅವರ ಜೀವನದ ಅವಧಿಯಲ್ಲಿ ಅವರು ಋತುಬಂಧದ ನಂತರದ ದಿನಗಳಲ್ಲೇ ಕಳೀತಾರೆ. ಈ ಲೈಂಗಿಕತೆ, ಲೈಂಗಿಕ ಸಂಪರ್ಕ ಅನ್ನೋದು ಅದು ಕೂಡ ಒಂದು ಜೀವನದ ಒಂದು ಗುಣಮಟ್ಟ ಅಥವಾ ಕ್ವಾಲಿಟಿ ಆಫ್ ಲೈಫ್ ಅಂತ ನಾವು ಹೇಳ್ತೀವಿ. ಎಷ್ಟೋ ಜನಕ್ಕೆ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ, ಆದರೆ ಹೇಗೆ ಅದನ್ನು ವ್ಯಕ್ತಪಡಿಸೋದು, ಅದು ಮಾಡಿದ್ರೆ ತಪ್ಪ ಏನು ಅನ್ನೋ ಒಂದು ಭಾವನೆ ಇರುತ್ತೆ. ಆದರೆ ಅದರಿಂದ ಅವರ ಒಂದು ಆಸಕ್ತಿ ಇದ್ದಾಗ ಯಾರಲ್ಲಿ ಇಬ್ಬರಲ್ಲೂ ಗಂಡ ಹೆಂಡತಿ ಇಬ್ಬರಲ್ಲೂ ಅದ್ರ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ, ಹಾಗೆ ಅವರು ಸಂತೋಷವಾದ ಜೀವನ ನಡೆಸ್ತಾ ಇದ್ದಾರೆ, ಸಂಗಾತಿತನ ಅವ್ರಿಗೆ ಅದಷ್ಟೇನೆ ಸಾಕಾಗತ್ತೆ ಅಂತ ಹೇಳಿದ್ರೆ ಅದರಿಂದ ಅವರ ಒಂದು ವೈಯಕ್ತಿಕವಾಗಿ ಇರುವಂಥ ಭಾವನೆ ಮತ್ತೆ ಅವರ ಅವಶ್ಯಕತೆ. ಆದರೆ ಪುರುಷನಲ್ಲಿ ಆಸಕ್ತಿ ಇದ್ರೆ ಅಥವಾ ಸ್ತ್ರೀಯಲ್ಲಿ ಆಸಕ್ತಿ ಇದ್ರೆ, ಲೈಂಗಿಕ ಸಂಪರ್ಕದ ಬಗ್ಗೆ ಆಸಕ್ತಿ ಬಗ್ಗೆ ಇದ್ರೆ ಅದನ್ನ ಮುಂದುವರಿಸೋದ್ರೊಳಗೆ ಯಾವುದೇ ಒಂದು ತೊಂದರೆ ತಕರಾರಿಲ್ಲ, ಅಥವಾ ವೈಜ್ಞಾನಿಕವಾಗಿ ವೈದ್ಯಕೀಯವಾಗಿ ಅದು ತಪ್ಪು ಕೂಡ ಅಲ್ಲ. ಆದರೆ ಆ ವಯಸ್ಸಿನಲ್ಲಿ ಏನಾಗುತ್ತೆ, ಕೆಲವು ಸಲ ಗಂಡ ಹೆಂಡತಿ ದೂರ ಇರಬೇಕಾದ ಸಂದರ್ಭ ಬರ್ಬೋದು, ವಿಚ್ಛೇದನ ಆಗಿರ್ಬೋದು, ಸಂಗಾತಿಯ ಸಾವಾಗಿರ್ಬೋದು, ಅಥವಾ ಈಗ ಸ್ತ್ರೀಯರಲ್ಲಾಗಲಿ ಅಥವಾ ಪುರುಷನಲ್ಲಾಗಿ ಕೆಲವು ಕಾಯಿಲೆಗಳು ಬರ್ಬೋದು, ಇದು ಡಯಾಬಿಟಿಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಹೃದಯ ಸಂಬಂಧಿ ಕಾಯಿಲೆಗಳಾಗ್ಬೋದು, ಮೂಳೆ ಕೀಲು ನೋವಿನ ಕಾಯಿಲೆಗಳಾಗ್ಬೋದು. ಹಾಗಾಗಿ ಅವರ ದೇಹಕ್ಕಾಗಲಿ ಮನಸ್ಸಿಗಾಗಲಿ ಕೆಲವು ಇತಿಮಿತಿಗಳಾಗ್ಬೋದು. ಆದರೆ ಅದಕ್ಕೆ ಸೂಕ್ತವಾಗಿ ಯಾವ ರೀತಿ ಲೈಂಗಿಕ ಚಟುವಟಿಕೆಗಳನ್ನು ಮಾಡ್ಬೋದು ಅಥವಾ ಲೈಂಗಿಕ ಆಸನಗಳನ್ನು ಯಾವ ರೀತಿ ಬದಲಾವಣೆ ಮಾಡಿ ಅವರ ದೇಹದಕ್ಕೆ ಮೇಲೆ ಒತ್ತಡ ಬೀಳದಂತೆ, ಯಾವುದೇ ಒಂದು ದೇಹದ ಕೈಕಾಲು ನೋವು, ಮಂಡಿ ನೋವು, ಕೀಲು ನೋವು ಇದ್ದಾಗ ಅದಕ್ಕೆ ಸೂಕ್ತವಾದ ಒಂದು ಆಸನಗಳ ಬದಲಾವಣೆ ಮಾಡ್ಕೊಳ್ಳೋದಾಗ್ಲಿ, ಇದೆಲ್ಲನೂ ಮಾಡ್ಕೊಳ್ಳೋದ್ರೊಳಗೆ ವೈದ್ಯರ ಹತ್ರ ಬಂದು ಸರಿಯಾದ ಒಂದು ಮಾರ್ಗದರ್ಶನ ಪಡ್ಕೊಳ್ಬೋದು. ಯಾಕಂದರೆ ಇಂಥ ಸಮಯದಲ್ಲಿ ಕೆಲವು ಕಾಯಿಲೆಗಳಿಂದಾಗಿ ಪುರುಷನಲ್ಲಿ ಕೂಡ ಡಯಾಬಿಟೀಸ್, ಬ್ಲಡ್ ಪ್ರೆಷರ್ ಅಥವಾ ಹೃದಯ ಕಾಯಿಲೆಗಳು ಈ ಥರ ಎಲ್ಲ ಇದ್ದಾಗ ಅವರಲ್ಲಿ ಕೂಡ ನಿಮಿರು ದೌರ್ಬಲ್ಯದ ಸಮಸ್ಯೆ ಇರ್ಬೋದು, ಸ್ಖಲನದ ಸಮಸ್ಯೆ ಆಗ್ಬೋದು. ಇಂತಹ ಸಮಯದಲ್ಲೂ ಕೂಡ ಅದಕ್ಕೂ ಕೂಡ ಸೂಕ್ತ ಚಿಕಿತ್ಸೆಗಳಿದೆ. ನಿಮಿರು ದೌರ್ಬಲ್ಯಕ್ಕೆ ಒಂದು ಬ ಹಲವಾರು ಔಷಧಿಗಳಿದೆ. ಮತ್ತು ಬಹಳಷ್ಟು ತೊಂದರೆ ಇರೋರಲ್ಲಿ ಶಿಶ್ನದ ಕಸಿ ಅಥವಾ ಪಿನೈಲ್ ಇಂಪ್ಲಾಂಟ್ಸ್ ಅಂತ ಮಾಡಿಸ್ಕೊಳ್ಬೋದು, ಅಥವಾ ವ್ಯಾಕ್ಯೂಮ್ ಪಂಪ್ ಅಂತ ಉಪಯೋಗಿಸ್ಬೋದು. ಈ ಥರ ಚಿಕಿತ್ಸೆಗಳನ್ನು ಕೂಡ ನಾವು ಕೊಡೋದಕ್ಕೆ ಸಾಧ್ಯವಾಗತ್ತೆ. ಮತ್ತು ಯಾವುದೇ ಒಂದು ಕಾಯಿಲೆ ಇರಲಿ, ಔಷಧಿಗಳ ಪ್ರಭಾವ ಇರಲಿ ಅಥವಾ ಶಸ್ತ್ರಚಿಕಿತ್ಸೆ ಇರಲಿ, ಇದರಿಂದ ಲೈಂಗಿಕತೆ ಮೇಲೆ ಏನಾದರೂ ಪ್ರಭಾವ ಬೀರತ್ತಾ ಪುರುಷರಲ್ಲಿ ಅಥವಾ ಸ್ತ್ರೀಯರಲ್ಲಿ? ಅವರು ಗರ್ಭಕೋಶ ತೆಗೆದಿರ್ಬೋದು, ಇತರೆ ಕಾಯಿಲೆಗಳು, ಕಿಬ್ಬೊಟ್ಟೆಯ ಕಾಯಿಲೆಗಳು ಅಥವಾ ಜನನಾಂಗದ ಸಂಬಂಧಪಟ್ಟ ಕಾಯಿಲೆಗಳು ಈ ಥರ, ಅಥವಾ ಮುಟ್ಟು ನಿಂತ ನಂತರ ಋತುಬಂಧದಿಂದಾಗುವ ಕೆಲವು ಅವರ ಬದಲಾವಣೆಗಳು, ಇದರಿಂದ ಏನಾದರೂ ನೋವಿನ ಸಂಭೋಗ ಅಥವಾ ಸಂಭೋಗ ಮಾಡೋಕ್ಕೆ ತೊಂದರೆ ಇದ್ದಾಗ ಅದಕ್ಕೂ ಕೂಡ ಚಿಕಿತ್ಸೆ ಲಭ್ಯ ಇದೆ.
ಆದ್ದರಿಂದ ಇವರು ಯಾವುದೇ ಸಮಯದಲ್ಲಿ ತಮಗೆ ಏನಾದರೂ ತೊಂದರೆ ಆದರೆ ಗಂಡ ಹೆಂಡತಿ ಇಬ್ಬರಲ್ಲೂ ಆಸಕ್ತಿ ಇದ್ದಾಗ ವೈದ್ಯರಲ್ಲಿ ಬಂದು ಅದಕ್ಕೆ ಸೂಕ್ತವಾದ ಮಾರ್ಗದರ್ಶನನ ಪಡ್ಕೊಳ್ಬೇಕಾಗತ್ತೆ. ಸ್ತ್ರೀಯರಲ್ಲಿ ಋತುಬಂಧದ ನಂತರ ಅವರ ದೇಹದಲ್ಲಿ ಉತ್ಪತ್ತಿಯಾಗುವಂಥ ಈಸ್ಟ್ರೋಜನ್, ಪ್ರೊಜೆಸ್ಟ್ರೋನ್ ಈ ಹಾರ್ಮೋನುಗಳ ಪ್ರಮಾಣ ಕುಗ್ಗೋದ್ರಿಂದ ಅಥವಾ ಕಡಿಮೆ ಆಗೋದ್ರಿಂದ ದೇಹದಲ್ಲಿ ಕೆಲವು ಬದಲಾವಣೆಗಳು, ಮಾನಸಿಕವಾಗಿ ಕೆಲವು ಬದಲಾವಣೆಗಳು, ಕೆಲವು ಋತುಬಂಧದ ತೊಂದರೆಗಳು ಕೂಡ ಬರ್ಬೋದು. ಕೆಲವು ಸ್ತ್ರೀಯರಲ್ಲಿ ಅವರು ಅದನ್ನು ಚರ್ಮದಲ್ಲಿ ಬದಲಾವಣೆ, ಚರ್ಮ ಸುಕ್ಕೋದು, ತಲೆ ಕೂದಲಿನಲ್ಲಿ ಬದಲಾವಣೆ, ಜನನಾಂಗಗಳು ತೆಳ್ಳಗಾಗಿ ಅದರಲ್ಲಿ ಆಗುವಂಥ ಬದಲಾವಣೆಗಳು, ಮತ್ತು ಮಾನಸಿಕವಾಗಿ ಒಂದು ಕೆಲವು ಸಲ ತುಂಬ ಅದಕ್ಕೆ ಬೆವರು ಬರೋದಾಗ್ಲಿ, ದೇಹ ಬಿಸಿ ಬಿಸಿಯಾದ ಅನುಭವ ಆಗಲಿ, ಬೇರೆಯವ್ರಿಗೆಲ್ಲ ಸೆಕೆ ಚಳಿ ಅಂತಿರ್ಬೇಕಾದ್ರೆ ಇವ್ರಿಗೆ ಸೆಕೆ ಆಗುವಂಥದ್ದಾಗಲಿ, ಇಂತಹ ಮೆನಪಾಸಲ್ ಸಿಂಪ್ಟಮ್ಸ್ ಅಥವಾ ಜನನಾಂಗದಲ್ಲಿ ಮೂತ್ರಕೋಶಗಳಲ್ಲಿ ಆಗುವಂಥ ಬದಲಾವಣೆಗಳು, ಇದೆಲ್ಲದಕ್ಕೂ ಕೂಡ ಸೂಕ್ತವಾದ ಚಿಕಿತ್ಸೆ ಲಭ್ಯ ಇದೆ. ಅವ್ರಿಗೂ ಕೂಡ ತೊಂದರೆಗಳನ್ನು ಸರಿಪಡಿಸಿ ಸರಿಯಾದ ಸಂಭೋಗ ಕ್ರಿಯೆ ನಡೆಸೋದಕ್ಕೆ ಕೂಡ ನಾವು ಸರಿ ಮಾಡಿಕೊಡೋದಕ್ಕೆ ಸಾಧ್ಯತೆಗಳಿದೆ. ಹೇಗೆ ಸ್ತ್ರೀಯರ ತೊಂದರೆಗಳನ್ನು ನಾವು ಸರಿಪಡಿಸ್ಬೋದು, ಪುರುಷರ ತೊಂದರೆಗಳನ್ನು ಸರಿಪಡಿಸ್ಬೋದು. ಅವರಿಬ್ಬರ ಇತಿಮಿತಿಯನ್ನು ನೋಡಿ ಅವರಿಗೆ ನಾವು ಸೂಕ್ತವಾದ ಮಾರ್ಗದರ್ಶನ ಕೂಡ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಆದ್ರಿಂದ ಇದು ಯಾವುದೇ ಒಂದು ಸಂಕೋಚ, ಮುಜುಗರದ ಭಾವನೆ ಇಲ್ಲದೆ ಇತರೆ ತೊಂದರೆಗಳಂತೆ ಇದು ಕೂಡ ಒಂದು ತೊಂದರೆ, ಅವರಲ್ಲಿ ಆಸಕ್ತಿ ಇದ್ದರೆ ಅದನ್ನು ಮುಂದುವರಿಸೋದಕ್ಕೆ ಹೇಗೆ ಸಾಧ್ಯ, ಇದ್ರ ಬಗ್ಗೆ ನಾವು ತಿಳುವಳಿಕೆ ಕೊಡೋದಕ್ಕೆ ಸಾಧ್ಯವಾಗತ್ತೆ. ಎಷ್ಟೋ ಸಲ ಹೇಳ್ತಾರೆ, ಮೊನ್ನೆ ಒಂದು ಪೇಷಂಟ್ ಬಂದಿದೆ, ನನಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಸ್ಟೆಂಟ್ ಹಾಕಿದ್ದಾರೆ, ನಾನು ಇವಾಗ ನನಗೆ ಎಪ್ಪತ್ತೈದು ವಯಸ್ಸು, ನಾನು ನನ್ನ ಸಮ ಇದು ಲೈಂಗಿಕ ಕ್ರಿಯೆಯನ್ನು ಮುಂದುವರಿಸ್ಬೋದಾ ಅಂತ ಬಹಳ ಸಂಕೋಚದಿಂದ ಬಂದು ಕೇಳಿದೆ. ನಿಮ್ಮ ಬ ನಿಮ್ಮ ವೈದ್ಯರು ಅಥವಾ ಬೇರೆಯವರು ನಿಮಗೆ ತಿಳಿಸಿ ಹೇಳಿಲ್ವಾ ಇದ್ರ ಬಗ್ಗೆ? ಇಲ್ಲ, ನಾವು ಒಂದ್ಸಲ ಕೇಳಿದೆ, ನೀವು you should thank God that you are alive, why do you bother about these things. ಅಂದರೆ ನೀವು ಬದುಕಿರೋದೇ ಒಂದು ದೊಡ್ಡ ಇದು, ನಿನಗೆ ದೇವ್ರು ಕೊಟ್ಟ ಆಶೀರ್ವಾದ ಅಂದ್ಕೊಳ್ಳಿ, ಇದ್ರ ಬಗ್ಗೆ ಎಲ್ಲ ಯಾಕೆ ತಲೆ ಕೆಡಿಸ್ಕೊಳ್ತೀರ? ಈ ರೀತಿಯಾಗಿ ಕೆಲವರಿಂದ ಉಪದೇಶ ಬಂದಾಗ ಪೂರ್ತಿ ಇನ್ನಷ್ಟು ಕುಗ್ಗಿ ಹೋಗ್ತಾರೆ. ನಾನು ಕೇಳಿದ್ದೇ ತಪ್ಪಾಯ್ತೇನೋ, ನಾನು ಕೇಳಬಾರದನ್ನು ಕೇಳಿದ್ನೇನೋ, ಈ ರೀತಿ ಎಲ್ಲ ಸಂಕೋಚ ಪಟ್ಕೊಳ್ಳೋ ಅಂಥ ಪರಿಸ್ಥಿತಿ ಬರುತ್ತೆ. ಆದರೆ ಇದು ಯಾವುದು ಸಂಕೋಚ ಪಟ್ಕೊಳ್ಳೋದು, ಮುಜುಗರ ಪಟ್ಕೊಳ್ಳೋ ಅಂಥ ವಿಷಯ ಅಲ್ಲ. ಇದು ಕೂಡ ದೇಹಕ್ಕೆ ಸಂಬಂಧಪಟ್ಟ ವಿಷಯ. ಅವರಿಗೆ ಅವರ ಜೀವನ ಗುಣಮಟ್ಟ, ದಾಂಪತ್ಯದಲ್ಲಿ ಅವರ ಒಂದು ಆಸಕ್ತಿ, ಪ್ರೀತಿ, ವಿಶ್ವಾಸ, ಅನುಬಂಧ. ಈಗ ಮನೆ ಮಕ್ಕಳೆಲ್ಲ ಓದಿ ಮುಂದೆ ದೊಡ್ಡವರಾಗಿ ಬೆಳೆದು ಹೊರದೇಶಕ್ಕೆ ಹೋಗೋದಾಗ್ಲಿ, ಹೊರಗಡೆ ಕೆಲ್ಸಕ್ಕೆ ಹೋಗೋದಾಗ್ಲಿ, ಎಂಪ್ಟಿ ನೆಸ್ಟ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಮನೆಯೆಲ್ಲ ಖಾಲಿಯಾಗಿರೋದೆಲ್ಲ ಹೊರಗೋದಾಗ ದಂಪತಿಗಳಿಬ್ಬರೇನೆ ಉಳ್ಕೊಳ್ಳೋ ಅಂಥ ಸಂದರ್ಭ. ಅಂಥ ಸಂದರ್ಭದಲ್ಲಿ ಅವರ ಜೀವನ ಗುಣಮಟ್ಟ ಚೆನ್ನಾಗಿರ್ಬೇಕು. ಆವಾಗ ಈ ಲೈಂಗಿಕ ಸಂಪರ್ಕ ಕೂಡ ಜೀವನ ಗುಣಮಟ್ಟಕ್ಕೆ ಒಂದು ಆಧಾರ ಆಗುತ್ತೆ.
ಲೈಂಗಿಕತೆ ಅಂದರೆ ಬರೀ ಸಂಭೋಗ ಕ್ರಿಯೆ ಅಷ್ಟೇ ಅಂತ ಅನ್ಕೋಬಾರ್ದು. ಇತರೆ ಲೈಂಗಿಕ ಸಂವೇದನೆಗಳು, ಅವರ ಒಂದು ಹಗ್ಗಿಂಗ್, ಕಿಸ್ಸಿಂಗ್ ಅಥವಾ ಒಂದು ಸ್ಪರ್ಶ, ಇವೆಲ್ಲ ಕೂಡ ಬೇರೆದು ಕೂಡ ಲೈಂಗಿಕ ಸಂವೇದನೆ ಆಗತ್ತೆ. ಅವರ ಒಂದು ಏಕಾಂತತೆ. ಇನ್ನು ಕೆಲವರಲ್ಲಿ ಏನಾಗತ್ತೆ, ಮನೇಲಿ ಹಿರಿಯರು ವಯಸ್ಸಾದವರು, ಅವ್ರಿಗೆ ಯಾಕೆ ಬೇರೆ ಪ್ರತ್ಯೇಕ ಕೋಣೆ ಬೇಕು, ಅವ್ರಿಗೆ ಯಾಕೆ ಎಲ್ಲರ ಜೊತೆ ಮಕ್ಕಳ ಜೊತೆ ಮೊಮ್ಮಕ್ಕಳ ಜೊತೆ ಮಲ್ಕೊಳ್ಳಿ, ಅಥವಾ ಅಜ್ಜ ಒಂದ್ ಕಡೆ ಊರಿಗೆ ಕರ್ಕೊಂಡು ಹೋಗೋದು, ಅಜ್ಜಿನ ಒಂದ್ ಊರಿಗೆ ಕರ್ಕೊಂಡು ಹೋಗೋದು, ಅವರನ್ನ ಬಹಳ ದಿವಸಗಳ ತನಕ ಬೇರೆಯಾಗಿಡೋದು, ಇಂಥವನ್ನೆಲ್ಲ ಕೂಡ ಮಾಡದೆ ಮಕ್ಕಳು ಕೂಡ ಹಿರಿಯರ ಒಂದು ಅವರ ಆಸಕ್ತಿ, ಅವರ ಅವಶ್ಯಕತೆಗಳನ್ನ ಅವ್ರು ತಿಳ್ಕೊಳ್ಬೇಕಾಗತ್ತೆ ಮಕ್ಕಳು. ಯಾಕಂದ್ರೆ ಅವ್ರಿಗೂ ಕೂಡ ಅವ್ರದ್ದೇ ಆದ ಏಕಾಂತತೆ, ಅವ್ರದ್ದೇ ಆದ ಸಾನ್ನಿಧ್ಯ, ಅವ್ರದ್ದೇ ಆದ ಪ್ರೀತಿ, ವಿಶ್ವಾಸ, ಅದರದ್ದು ಅವಶ್ಯಕತೆ ಹಿರಿಯರಿಗೂ ಕೂಡ ಇರತ್ತೆ ಅನ್ನೋದನ್ನ ಅವರ ಮಕ್ಕಳುಗಳು ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆವಾಗ ಎಲ್ಲರೂ ಅರ್ಥ, ಕುಟುಂಬದಲ್ಲಿ ಅವ್ರನ್ನ ಅರ್ಥ ಮಾಡ್ಕೊಳ್ಳೋರು, ಹೊರಗಡೆ ವೈದ್ಯರ ಹತ್ರ ಬಂದ್ರೆ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಅವ್ರಿಗೆ ಬೇಕಾದ ಮಾರ್ಗದರ್ಶನ ಕೊಡೋದಾಗ್ಲಿ, ಈ ಲೈಂಗಿಕ ಸಹಿತ ಆಸಕ್ತಿ ಅವ್ರು ತೋರಿಸಿದಾಗ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡೋದಾಗ್ಲಿ, ಎಲ್ಲವೂ ಬಹಳ ಮುಖ್ಯವಾಗತ್ತೆ. ಆದ್ರಿಂದ ಲೈಂಗಿಕತೆ, ಲೈಂಗಿಕ ಸಂಪರ್ಕ ಅಥವಾ ದಾಂಪತ್ಯ ಜೀವನ ಅನ್ನೋದು ಬರೀ ಚಿಕ್ಕ ವಯಸ್ಸಿನವ್ರಿಗೆ ಮಾತ್ರ ಅಲ್ಲ, ಯಾವುದೇ ವಯಸ್ಸಿನಲ್ಲಿ ಮಧ್ಯ ವಯಸ್ಕರಾಗಿರ್ಬೋದು, ಇಳಿ ವಯಸ್ಸಿನವರಾಗಿರ್ಬೋದು, ಎಲ್ಲರಿಗೂ ಅವ್ರದ್ದೇ ಆದ ಒಂದು ಪ್ರೀತಿ, ವಿಶ್ವಾಸ, ಅನುಬಂಧ, ಸಾನ್ನಿಧ್ಯ ಮತ್ತು ಸಂಪರ್ಕ, ಗುಡ್ ಕ್ವಾಲಿಟಿ ಆಫ್ ಲೈಫ್ ಅನ್ನೋದು ಎಲ್ಲರಿಗೂ ಕೂಡ ಬೇಕಾಗತ್ತೆ. ಅದನ್ನು ಈ ಅವಶ್ಯಕತೆಗಳನ್ನು ಪ್ರತಿಯೊಬ್ಬರೂ ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಒಂದು ಅವ್ರನ್ನ ತಮಾಷೆ ಮಾಡೋ ವಿಷಯ ಆಗಲಿ ಅಥವಾ ಹೀಯಾಳಿಸೋ ವಿಷಯ, ಅದನ್ನು ಎಲ್ಲೋ ಅವ್ರ ತಪ್ಪಿತಸ್ಥ ಭಾವನೆನ ಅವ್ರ ಮನಸ್ಸಿನಲ್ಲಿ ಹಾಕುವಂಥದ್ದನ್ನು ಅದರಿಂದ ದೂರ ಇರಬೇಕು. ಹಾಗಾಗಿ ಇಳಿ ವಯಸ್ಸಿನವರ ಲೈಂಗಿಕತೆಯೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಅನ್ನೋದನ್ನು ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು.